ವಿಶ್ವ ಹೃದಯ ದಿನದ ಪ್ರಯುಕ್ತ Bidar ನಗರದ ಪ್ರತಿಷ್ಠಿತ ಗುದ್ದುಗೆ ಆಸ್ಪತ್ರೆಯಲ್ಲಿ Bidar ಜಿಲ್ಲೆಯ ಪತ್ರಕರ್ತರಿಗೆ ಉಚಿತ ಹೃದಯ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಯಿತು. ಗಿಡಕ್ಕೆ ನೀರೆರೆಯುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದಂಥ ಹಿರಿಯ ವೈದ್ಯ ಡಾಕ್ಟರ್ ಚಂದ್ರಕಾಂತ್ ಗುದ್ಗೆ ಅವರು, ಪ್ರತಿ ವರ್ಷ ನಾವು ವಿಶಿಷ್ಟವಾಗಿ ವಿಶ್ವ ಹೃದಯ ರೋಗ ದಿನವನ್ನು ಆಚರಿಸುತ್ತೇವೆ. ವಿಶ್ವದಲ್ಲೇ ದೊಡ್ಡ ಕಿಲ್ಲರ್ ರೋಗ ಎಂದರೆ ಅದು ಹೃದಯ ರೋಗ. ಇತ್ತೀಚಿನ ದಿನಗಳಲ್ಲಿ ಚಿಕ್ಕ ಮಕ್ಕಳಿಗೂ ಹೃದಯ ಸಮಸ್ಯೆಗಳು ಕಾಡುತ್ತಿವೆ. ಇತ್ತೀಚೆಗೆ ನಮ್ಮ ಚಿತ್ರನಟ ಪುನೀತ್ ರಾಜ್ಕುಮಾರ್ ಅವರು ಸಹ ಹೃದಯ ರೋಗದಿಂದ ತೀರಿ ಹೋದರು. ಅದರಿಂದ ಪ್ರತಿಯೊಬ್ಬರು ತಮ್ಮ ಹೃದಯದ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಬೇಕು ಎಂದು ಹೇಳಿದರು. ನಂತರ ಮಾತನಾಡಿದಂತಹ ನಿತಿನ್ ಗುದ್ಗೆ ಅವರು, ಸ್ಟ್ರೆಸ್ನಿಂದಾಗಿ ಇತ್ತೀಚೆಗೆ ಹೃದಯಘಾತಗಳು ಹೆಚ್ಚುತ್ತಿವೆ. ಅದೇ ರೀತಿ ಸ್ಕ್ರೀನ್ ಟೈಮ್ ಅಂದರೆ ಮೊಬೈಲ್, ಕಂಪ್ಯೂಟರ್ ನೋಡ್ತಾ ಕೂರೋದ್ರಿಂದ ಹೆಚ್ಚಿನ ಹೃದಯ ಸಂಬಂಧಿ ಕಾಯಿಲೆಗಳು ಬರ್ತಾ ಇವೆ ಹಾಗೂ ನಮ್ಮ ಆರೋಗ್ಯ ಪದ್ಧತಿಯಿಂದ ಕೂಡ ಹೃದಯ ಸಂಬಂಧಿ ಕಾಯಿಲೆಗಳು ಬರುತ್ತಿವೆ ಎಂದರು. ಕಾರ್ಯಕ್ರಮದಲ್ಲಿ ಸಚಿನ್ ಗುದ್ಗೆ ಹಾಗೂ ಗುದ್ಗೆ ಆಸ್ಪತ್ರೆಯ ವೈದ್ಯರು ಇದೇ ವೇಳೆ ಉಪಸ್ಥಿತರಿದ್ದರು.
ಅಂಗವಾಗಿ ಇದನ್ನು ಇಪ್ಪತ್ತೊಂಬತ್ತನೇ ಸೆಪ್ಟೆಂಬರ್ ಪ್ರತಿ ವರ್ಷ ಆಚರಿಸಲಾಗುತ್ತದೆ. ಇದು ವಿಶ್ವದಾದ್ಯಂತ ವಿಶ್ವ ಹೃದಯ ದಿನವನ್ನು ಆಚರಣೆ ಮಾಡ್ತಾರೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ನಮ್ಮ ಹಿರಿಯ ತಜ್ಞ ವೈದ್ಯರಾದ ಡಾಕ್ಟರ್ ಮೋಹನ್ ಅವರೇ ಹಾಗೂ ಡಾಕ್ಟರ್ ಶೇರಿಕಾರ್ ಅವರೇ ಮತ್ತು ಮಕ್ಕಳ ತಜ್ಞರಾದ ಡಾಕ್ಟರ್ ಆನಂದರಾವ್ ಅವರೇ ಮತ್ತು ನಿವೃತ್ತ ಜಿಲ್ಲಾ ಶಸ್ತ್ರಚಿಕಿತ್ಸಕ ನಿವೃತ್ತ ಡಿ ಎಚ್ ಆದ ಡಾಕ್ಟರ್ ಮದನ ವೈನಾಥ್ ಅವರೇ ಮತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ನನ್ನ ಪುತ್ರರಾದ ಡಾಕ್ಟರ್ ಸಚಿನ್ ಗುದಿಗೆ ಹಾಗೂ ಡಾಕ್ಟರ್ ನಿತಿನ್ ಗುದಿಗೆ ಅವರೇ ಮತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಪತ್ರಿಕಾ ಮಾಧ್ಯಮದವರೇ, ಪ್ರಿಂಟ್ ಮಾಧ್ಯಮದವರೇ, ಸೋಷಿಯಲ್ ಮೀಡಿಯಾದವರೇ, ವಿಶೇಷವಾಗಿ.
Intervention cardiologist, GudageHospital, Bidar. So ನಾವು ಈಗ ಸೆಲೆಬ್ರೇಟ್ ಮಾಡ್ತಿರೋದು WorldHeartDay. So ಇದರದ್ದು ಇರೋದು ಇಪ್ಪತ್ತೊಂಬತ್ತು ಸೆಪ್ಟೆಂಬರ್ ನಾಳೆ ಇರೋದು, ಬಟ್ ಸಂಡೇ ಇರೋದ್ರಿಂದ ನಾವು ಇವತ್ತೇ ಅದು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಸೊ ಪ್ರತಿ ವರ್ಷ ಇದು ಒಂದು ಥೀಮ್, ಪ್ರತಿ ವರ್ಷ WorldHeartDay theme ಬೇರೆ ಬೇರೆ ಇರುತ್ತೆ. ಸೊ ಈ ವರ್ಷದ ಎರಡು ಇಂಪಾರ್ಟೆಂಟ್ ಥೀಮ್ ಇದಾವೆ. ಫಸ್ಟ್ ಇಂಪಾರ್ಟೆಂಟ್ ಏನಂತಂದ್ರೆ A B C D. A B C D ಅಂದ್ರೆ ಅಂದ್ರೆ anybody can die. So ಈಗ ವಾತಾವರಣ ಹಾಗೆ ಆಗಿದೆ ಈಗ. ಸೊ ಹಾರ್ಟ್ ಅಟ್ಯಾಕ್ಸ್ ಆಗ್ಬೇಕಂದ್ರೆ ಮುಂಚೆ ಗೊರ್ತ್ ಮುಂಚೆ ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ಗೊತ್ತಿತ್ತು, ಓ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಯ್ತಾ, ಶುಗರ್ ಇರೋರಿಗೆ ಆಯ್ತಾ, ಬಿ ಪಿ ಇರೋರಿಗೆ ಆಯ್ತಾ, ಕೊಲೆಸ್ಟ್ರಾಲ್ ಇರೋರಿಗೆ ಆಯ್ತಾ, ಅವ್ರು ಡ್ರಿಂಕ್ಸ್ ಮಾಡ್ತಿರು, ಸ್ಮೋಕ್ ಮಾಡ್ತಿರು, ಅವರು ಗಾಂಜಾ ತಗೋತಿರು, ಇಂಥವ್ರಿಗೆ ಹಾರ್ಟ್ ಅಟ್ಯಾಕ್ ಆಗ್ತಿತ್ತು ಮೊದಲೇ ನ್ಯೂಸ್ ಇತ್ತು. ಈಗ ಹೆಂಗೆ ಆಗ್ತಾ ಇದೆ ಅಂತಂದ್ರೆ ಅವ್ರಿಗೆ ಏನೂ ಹ್ಯಾಬಿಟ್ಸ್ ಇರೋದಿಲ್ಲ, ಅವ್ರಿಗೆ ಏನೂ ಹ್ಯಾಬಿಟ್ಸ್ ಇರೋದಿಲ್ಲ ಮತ್ತು ಅವ್ರಿಗೆ ಅಟ್ಯಾಕ್ ಆಗುತ್ತೆ. ಭಾಳಷ್ಟು ಜನ ನಮ್ಮ ಯಂಗ್ ಪೇಷಂಟ್ಸ್ ಕೇಳ್ತಾರೆ, ಸರ್ ನಾ ಏನೂ ಮಾಡಿಲ್ಲ, ನಂಗೆ ನಂಗೆ ಯಾಕೆ ಅಟ್ಯಾಕ್ ಬಂತು? ಸೊ ಇದು ಕಾರಣ ಈಗ ಈಗ ಮೇನ್ ಇಂಪಾರ್ಟೆಂಟ್ ಕಾರಣ ಏನಂದ್ರೆ ನಮ್ಮ ಲೈಫ್ ಸ್ಟೈಲ್. ಸೊ ನಾವು ಚೇಂಜ್ ಆಗೋದು ನಮ್ಮ ಲೈಫ್ ಸ್ಟೈಲ್, ನಮ್ಮ ಲೈಫ್ ಸ್ಟೈಲ್ ತುಂಬ ಚೇಂಜ್ ಆಗಿದೆ. ಸೊ ಎಲ್ಲರ್ಕ ಮುಖ್ಯ ಕಾರಣ ಏನಂದ್ರೆ ಸ್ಟ್ರೆಸ್, ಟೆನ್ಷನ್. ಸೊ ಟೆನ್ಷನ್ನಿಂದ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಸೊ ನಾವು ಅನವಶ್ಯಕವಾಗಿ ಎಲ್ಲದರಲ್ಲೂ ಟೆನ್ಷನ್, ಸಣ್ಣ ಮಕ್ಕಳನ್ನೂ ಕ್ಲಾಸ್ನಾಗ ಫಸ್ಟ್ ಬರ್ಸೋ ಟೆನ್ಷನ್, ಆಮೇಲೆ ಒಳ್ಳೆ ಕಾಲೇಜ್ ಸಿಗೋ ಟೆನ್ಷನ್, ಕಾಲೇಜ್ ಆಗೋಣ ಮತ್ತು ಆಮೇಲೆ ಮತ್ತು ಒಳ್ಳೆ ಜಾಬ್ ಸಿಗೋ ಟೆನ್ಷನ್, ಜಾಬ್ ಆಗ ಮದುವೆಗೆ ಟೆನ್ಷನ್, ಮದುವೆ ಮಕ್ಳಿಗೆ ಟೆನ್ಷನ್, ಮಕ್ಕಳ ಮೊಮ್ಮಕ್ಕಳ ಟೆನ್ಷನ್. ಸೊ ಅದು ಟೆನ್ಷನ್ನಿಂದ ಏನದ ಮನುಷ್ಯ ಫುಲ್ ಭಾಳ ಓವರ್ಲೋಡ್ ಆಗಿ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗ್ತದೆ.
ಈ ಥರ ಎಲ್ಲ ಸಿದ್ಧತೆಗಳನ್ನು ಮಾಡಿರುವ ಕಡೆಯಿಂದ ತಮ್ಮದು ಜೀವನ ಬಹಳ ಏನು ಸುಖವಾದ ಎಲ್ಲ ಮುಳ್ಳಿನ ಜೀವನ ಇದ್ದಂಗಿದೆ. ಸೊ ಈ ಥರ ಜೀವನದಿಂದ ನಮ್ದು ಬಾಡಿ ಶರೀರಲ್ಲಿ ಸಬ್ ಕ್ಲಿನಿಕಲ್ ಡಿಸೀಸಸ್ ಸ್ಟಾರ್ಟ್ ಆಗ್ತವೆ. ಸೊ ಇವು ಡಿಸೀಸಸನ್ನು ನಾವೇನು ಹಾರ್ಟ್ ಪ್ರಾಬ್ಲಮ್ಸ್ ಆಗಲಿ, ಶುಗರ್ ಪ್ರಾಬ್ಲಮ್ಸ್ ಆಗಲಿ, ಮುಂಚೆನೇ ಸ್ಕ್ರೀನಿಂಗ್ ಮಾಡಿ, ಅಂದರೆ ಸ್ಕ್ರೀನ್ ಅಂದರೆ ಈ ಥರ ಹೆಲ್ತ್ ಚಿಕಿತ್ಸೆ ತಪಾಸಣೆಗಳನ್ನು ನಾವು ಮುಂಚೆನೇ ನಾವು ನಮ್ಮ ಹೆಲ್ತನ್ನು ತಪಾಸಿ ಟಿ ಎಮ್ ಟಿ ಆಗಲಿ, ಟು ಡಿ ಎಕೋ ಆಗಲಿ, ಬಿ ಪಿ ಚೆಕಪ್ ಆಗಲಿ, ಶುಗರ್ ಚೆಕಪ್ ಆಗಲಿ, ಇವೆಲ್ಲ ಚೆಕಪ್ಗಳು ಮಾಡಿ ನಮ್ಮ ಪತ್ರಕರ್ತರಾದ ಎಲ್ಲ ಬಂಧುಗಳಿಗೆ ಇದು ಒಂದು ಪ್ರೋಗ್ರಾಮ್ದು ಸದುಪಯೋಗ ತಮಗಷ್ಟೇ ಅಲ್ಲ, ತಮ್ಮ ಕುಟುಂಬಕ್ಕೂ ಗಳಿಗೂ ಕರ್ಕೊಂಡು ಬಂದು ಇದೊಂದು ಪ್ರೋಗ್ರಾಮ್ದು ತಾವೆಲ್ಲರೂ ಸದುಪಯೋಗಗಳನ್ನು ತಗೋಬೇಕು ಒಂದು. ಮತ್ತು ಇದೆಲ್ಲ ಬಂದಕ್ಕೆ ತುಂಬ ಧನ್ಯವಾದಗಳನ್ನು ಹೇಳಿ ಎರಡು ಮಾತು.
ಬಿ ಪಿ ಚೆಕಪ್ ಮತ್ತು ಹಿಸ್ಟ್ರಿ, ತಾವು ಯಾವುದಾದ್ರೂ ಮೆಡಿಕೇಶನ್ಸ್ ತೊಗೊತಾ ಇದ್ದರೆ ಅದ್ರ ಬಗ್ಗೆ ತಮ್ಮ ಮಾಹಿತಿ ಕೊಡಬೇಕು. ಹಿಸ್ಟ್ರಿ ತೊಗೊಂಡಾದ್ಮೇಲೆ ಬ್ಲಡ್ ಶುಗರ್ ಚೆಕ್ ಮಾಡ್ತೀವಿ ಎ- ಎದುರುಗಡೆ ಆ, ಕೋಣೆಯಲ್ಲಿ. ಅದು ಆದಮೇಲೆ ಕೆಳಗಡೆ ಒಂದು ಸಪ್ರೇಟ್ ರೂಮ್ ಇದೆ, ಡಿಲಕ್ಸ್ ಒನ್ ರೂಮ್ ಅಂತ, ಅಲ್ಲಿ ನಾವು ಇ ಸಿ ಜಿ ಮಾಡ್ತೀವಿ. ಮತ್ತು ಡಿಲಕ್ಸ್ ಟೂ ರೂಮ್ ಅಂತಿದೆ, ಅಲ್ಲಿ ನಾವು ಎಕೋ ಮಾಡ್ತೀವಿ. ಈ ಮೂರು ತಪಾಸಣೆ ಪ್ರತಿಯೊಬ್ಬರಿಗೆ ಯಾವ್ದು ಕಾಯಿಲೆ ಇದೇನೋ ಇಲ್ಲನೋ ಈ ಮೂರು ಟೆಸ್ಟ್ ಕಂಪಲ್ಸರಿ ಎಲ್ರಿಗೂ ಮಾಡ್ತಾ ಇದೀವಿ. ಇದು ಮೂರು ತಪಾಸಣೆ ಆದಮೇಲೆ ಆ ಎಲ್ಲ ರಿಪೋರ್ಟ್ಸ್ ತೊಗೊಂಡು ಡಾಕ್ಟರ್ ನಿತಿನ್ ನಿತಿನ್ ಅವ್ರ ಕಡೆ ಹೋದ್ಮೇಲೆ ಅವ್ರು ಸಜೆಸ್ಟ್ ಮಾಡಿದ್ರೆ ನೆಕ್ಸ್ಟ್ ನಾವೇನು ಟಿ ಎಮ್ ಟಿ ಆಗಲಿ ಇಲ್ಲ ಇತರ ಬ್ಲಡ್ ಟೆಸ್ಟ್ ಇದ್ರೆ ಅವ್ರ ಸಜೆಷನ್ ಮೇಲೆ ಮಾಡ್ತಾ ಇದೀವಿ. ಸೊ ನಮ್ಮ ತಮ್ಮ ಫೈಲಲ್ಲಿ ಒಂದು ಡೈಟ್ ಚಾರ್ಟ್ ಅನ್ನು ನಾವು ಆಲ್ರೆಡಿ ಅದರಲ್ಲಿ ಫಿಕ್ಸ್ ಮಾಡಿದ್ದೀವಿ. ಅದರಲ್ಲಿ ಯಾವ ಥರ ನಾವು ಆಹಾರ ತಿನ್ನಬೇಕು ಇದು ತಮ್ಮೆಲ್ರಿಗೂ ಮಾಹಿತಿ ಸಲಕ್ಕೆ ಪ್ರತಿಯೊಂದು ಫೈಲಲ್ಲಿ ಅದನ್ನು ಹಾಕಿದ್ದೀವಿ. ಇದಕ್ಕೆ ಬಿಟ್ಟು ತಮಗೆ ಏನಾದರೂ ಕ್ವೈರೀಸ್ ಇದ್ದರೆ ತಮ್ಮೆಲ್ಲ ರಿಪೋರ್ಟ್ಸ್ ಆದಮೇಲೆ ನಿತಿನ್ ಸರ್ ಹೋದ್ ಅವ್ರ ಹತ್ರ ಹೋದ್ಮೇಲೆ ನಾವು ಅದ್ರ ಬಗ್ಗೆ ಚರ್ಚೆ ಮಾಡಿ, ಇಲ್ಲ ಅವ್ರು ಏನಾದರೂ ಸ್ಪೆಷಲ್ ಟೆಸ್ಟ್ ಹೇಳಿದ್ರು ಕೂಡ ಅದನ್ನು ಕೂಡ ನಾವು ಇವತ್ತು ಇಲ್ಲಿ ಮಾಡಕ್ಕೆ ಇಷ್ಟಪಡ್ತೀವಿ. Thank you.